Lakshmi Hebbalkar ಮತ್ತು CT Ravi ನಡುವಿನ ಸಮರ ಅಕ್ಷರಶಃ ತಾರಕಕ್ಕೇರಿದೆ. ನಿನ್ನೆ CT Ravi ವಿರುದ್ಧ ಬೆಂಕಿ ಉಗುಳಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತು ಧರ್ಮಸ್ಥಳದ ಮಂಜುನಾಥ ಸನ್ನಿಧಿಯಲ್ಲಿ ಪ್ರಮಾಣ ಮಾಡುವಂತೆ ಪಂಥಾಹ್ವಾನ ಕೊಟ್ಟಿದ್ದಾರೆ. ಅಲ್ಲಿಗೆ ಇಡೀ ಪ್ರಕರಣ ಮತ್ತೊಂದು ದಿಕ್ಕಿಗೆ ಹೊರಳಿದೆ.
ಧರ್ಮಸ್ಥಳದಲ್ಲಿ ಪ್ರಮಾಣ ಮಾಡಿ ಸಿಟಿ ರವಿಗೆ ಲಕ್ಷ್ಮಿ ಸವಾಲ್.
ನೀವು ದೇವರನ್ನ ನಂಬ್ತೀರಲ್ಲ ರೀ CT Ravi ಅವರೇ, ಬನ್ನಿ ಧರ್ಮಸ್ಥಳಕ್ಕೆ ಪ್ರಮಾಣ ಮಾಡಿ. ನಾನು ಅಂದೆಲ್ಲ ಈ ಮಾತನ್ನ ಸದನದಲ್ಲಿ.
ನೀನೇ ಹೋಗಿ ಕೆಸರಿಗೆ ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಸಾಧ್ಯವಾದಷ್ಟು ಕೆಸರಿಂದ ದೂರ ಇರು ಅಂತ ಹೇಳಿದರು.
ವ್ಯಕ್ತಿತ್ವ ಹರಣ ಆದ್ರೆ ಇದ್ದು ಸತ್ತಂತೆ, ಮತ್ತೆ ಸಿಡಿದೆದ್ದ ಹೆಬ್ಬಾಳ್ಕರ್.
ಬಹಳ ಸಂದಿಗ್ಧ ಪರಿಸ್ಥಿತಿ. 2 ದಿನ ವ್ಯಕ್ತಿತ್ವನೇ ಹರಣ ಆದ್ರೆ ಇದ್ದು ಸತ್ತಾಗೆ. ಹೆಣ್ಮಕ್ಳು ಒಮ್ಮೆ ಮನಸ್ಸು ಮಾಡಿದ್ರೆ ನಾನು ಬಾಯಿ ಬಿಚ್ಚಿ ಹೇಳಲ್ಲ.
ಶಪಥ, ಆಣೆ ಪ್ರಮಾಣಕ್ಕೆ ಸವಾಲ್. ಇದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ CT Ravi ವಿರುದ್ಧ ಇಂದು ಮತ್ತೆ ಗುಡುಗಿರುವ ಪರಿ. ಡಿಸೆಂಬರ್ 19ರಂದು ವಿಧಾನ ಪರಿಷತ್ನಲ್ಲಿ ಇಬ್ಬರ ನಡುವೆ ಹೊತ್ತಿದ ಕಿಚ್ಚು ದಿನೇ ದಿನೇ ಜ್ವಾಲೆಯಾಗಿ ಬದಲಾಗ್ತಿದೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಿಟಿ ರವಿಗೆ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಆಣೆ ಪ್ರಮಾಣಕ್ಕೆ ಸವಾಲು ಹಾಕಿದ್ದಾರೆ.
ಬನ್ನಿ ಧರ್ಮಸ್ಥಳಕ್ಕೆ ಪ್ರಮಾಣ ಮಾಡಿ. ನಾನು ಅಂದೆಲ್ಲ ಈ ಮಾತನ್ನ ಸದನದಲ್ಲಿ.
ಹೌದು, ಪರಿಷತ್ನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ನಾನು ಕೆಟ್ಟ ಪದ ಬಳಸಿಲ್ಲ ಅಂತ CT Ravi ಅಂದೇ ಹೇಳಿದ್ರು. ಇದಕ್ಕೆ TV9 ಸಂದರ್ಶನದಲ್ಲಿ ಪ್ರತಿಕ್ರಿಯೆ ನೀಡಿರುವ ಲಕ್ಷ್ಮಿ ಹೆಬ್ಬಾಳ್ಕರ್, ನೀವು ಬಳಸಿರೋ ಪದಕ್ಕೂ ಫ್ರಸ್ಟ್ರೇಷನ್ ಪದಕ್ಕೂ ವ್ಯತ್ಯಾಸ ಇಲ್ವಾ ಅಂತ ಪ್ರಶ್ನಿಸಿದ್ದಾರೆ.
ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ, ನಾನು ಪ್ರಸ್ತಾಪ ಮಾಡಿದ್ದೀನಿ. ಅವರಿಗೆ ಯಾವ್ಯಾವ ರೀತಿ ಅನ್ಯಾಯ ಮಾಡ್ತು ಅನ್ನೋದನ್ನು ಹೇಳಿದ್ದೇನೆ. ಇವತ್ತು ನೀವು ನಾಟಕ ಆಡ್ತಾ ಇದ್ದೀರಿ ಅಂತ ಹೇಳಿದ್ದೇನೆ, ಫ್ರಸ್ಟ್ರೇಟೆಡ್ ಆಗಿದ್ದೀರಿ ಅಂತ ಹೇಳಿದ್ದೀನಿ. ಅವರು ಅವರವರ ಭಾವನೆಗೆ ತಕ್ಕಂತೆ ಭಾವಿಸಿದರೆ ಅದಕ್ಕೆ ನಾನು ಹೊಣೆಗಾರ ಅಲ್ಲ. ಯಾವುದು ರೆಕಾರ್ಡಲ್ಲಿದೆ, ಆನ್ ರೆಕಾರ್ಡಲ್ಲಿದೆ, ತೋರಿಸ್ಲಿ.
ಬೇಜವಾಬ್ದಾರಿಯ ಮಾತು ಮಾತನಾಡೋದನ್ನ ಮಾತನಾಡಿ ರಾಜಾರೋಷವಾಗಿ ಸದನದಲ್ಲಿ ಒಬ್ಬ ಮಹಿಳೆಯ ಮರ್ಯಾದೆಯನ್ನ ತೆಗೆದು ಮತ್ತೆ ಅದಕ್ಕೆ ನಾನು ಮಾತನಾಡಲಿಲ್ಲ ಅಂತ ಹೇಳ್ತಾರೆ. ಅವರೇ ನಿನ್ನೆ ಹೇಳಿದಾರಲ್ಲ, ಬೇವಿನ ಕೈಗೆ ಹಾಗಲಕಾಯಿ ಸಾಕ್ಷಿ ಅನ್ನೋ ರೀತಿ ತಾವೇ ಮಾತಾಡಿ ತಾವೇ ನನಗೆ ಅಪಮಾನ ಮಾಡಿ. ಯಾಕೆ ಪ್ರಾಸ್ಟಿಟ್ಯೂಷನ್ಗೂ ಫ್ರಸ್ಟ್ರೇಷನ್ಗೂ ವ್ಯತ್ಯಾಸ ಇಲ್ವಾ? ಫ್ರಸ್ಟ್ರೇಟೆಡ್ಗೂ ಪ್ರಾಸ್ಟಿಟ್ಯೂಷನ್ಗೂ ವ್ಯತ್ಯಾಸ ಇಲ್ವಾ?
ಧರ್ಮಸ್ಥಳದಲ್ಲಿ ಪ್ರಮಾಣಕ್ಕೆ ಲಕ್ಷ್ಮಿ ಸವಾಲ್.
ಕೆಸರಿನಿಂದ ದೂರ ಎಂದು ರವಿ ಕೌಂಟರ್.
ನೀವು ದೇವರನ್ನ ನಂಬ್ತೀರಲ್ಲ ರೀ CT Ravi ಅವರೇ, ಬನ್ನಿ ಧರ್ಮಸ್ಥಳಕ್ಕೆ, ನಾನ್ ಕುಟುಂಬ ಸಮೇತ ಬರ್ತೀನಿ ಧರ್ಮಸ್ಥಳಕ್ಕೆ. ದೇವ್ರ ನಂಬ್ತೀರ ತಾನೇ ನೀವು? ಯಾರೂ ಬೇಡ, ನೀವು ನಿಮ್ ಕುಟುಂಬ ಸಮೇತ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡಿ, ನಾನು ಅಂದೆಲ್ಲ ಈ ಮಾತನ್ನ ಸದನದಲ್ಲಿ ಒಬ್ಬ ಮಹಿಳೆಯಾಗಿ ಅಪಮಾನ ಮಾಡಲ್ಲ ಅಂತ ಹೇಳಿ, ನಾನು ನನ್ನ ಕುಟುಂಬ ಸಮೇತ ಬರ್ತೀನಿ, ನಾನು ದೇವರನ್ನ ನಂಬ್ತೀನಿ.
ಧರ್ಮಸ್ಥಳ ನಂಗೆ ಪಕ್ಕದಲ್ಲೇ ಇರೋದು, ಆಗಾಗ ಹೋಗ್ತಾನೆ ಇರ್ತೀನಿ. ಹಿರಿಯರು ನನಗೊಂದು ಮಾತು ಹೇಳಿದರು, ನೋಡಪ್ಪ ರವಿ, ಕೆಸರು ನಿನ್ನ ಮೇಲೆ ಬಿದ್ದರೂ ನೀನೇ ಹೋಗಿ ಸ್ನಾನ ಮಾಡಬೇಕು, ನೀನೇ ಹೋಗಿ ಕೆಸರಿಗೆ ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಸಾಧ್ಯವಾದಷ್ಟು ಕೆಸರಿಂದ ದೂರ ಇರು ಅಂತ ಹೇಳಿದರು. ಹಾಗಾಗಿ ನಾನು ಏನೂ ಪ್ರತಿಕ್ರಿಯೆ ಕೊಡೋಕ್ಕೆ ಬಯಸಲ್ಲ. ನನ್ನ ಮನಸ್ಸಿನಲ್ಲಿ ಯಾರ ಬಗ್ಗೆನೂ ದ್ವೇಷ ಇಲ್ಲ. ಅವ್ರನ್ನ ಕೇಳಿ. ರಾಜಕೀಯವಾಗಿ ಬಂದಾಗ ಅವ್ರನ್ನ ಟೀಕಿಸಿರ್ಬೋದು, ಆದರೆ ವೈಯಕ್ತಿಕವಾಗಿ ಸಿಕ್ಕಿದಾಗ ನಾನು ಏನಕ್ಕ ಚೆನ್ನಾಗಿದ್ದೀರಿ, ಏನಕ್ಕ ಮಿಂಚ್ತಾ ಇದ್ದೀರಿ ಅಂತಲೇ ಮಾತಾಡಿದ್ದೀನಿ. ಭಾಳ ಸರಿಯೇ. ಕೆಟ್ಟ ಮನಸ್ಸು ಕೆಟ್ಟ ಹೃದಯ ಇದ್ದರೆ ನಾವು ಆ ರೀತಿ ಸಹಜವಾಗಿರೋಕ್ಕಾಗಲ್ಲ. ನನ್ನ ಒಂದು ವಿಷಯದಲ್ಲಿ ನಾನು ವಿಶ್ವಾಸದಿಂದ ಹೇಳಬಲ್ಲೆ, ನನಗೆ ಕೆಟ್ಟ ಮನಸ್ಸು ಇಲ್ಲ, ಕೆಟ್ಟ ಹೃದಯನೂ ಇಲ್ಲ.
ನಾಲ್ಗೆಯಿಂದ ಕೆಟ್ಟೋನ್ ಅನ್ನೋದನ್ನ ಪ್ರೂವ್ ಮಾಡಿಬಿಟ್ಟೆ. ನಾನು ಅದಕ್ಕೆ ತಮಗೆ ಹೇಳ್ತಾ ಇದ್ದೀನಿ, ಇದು ಸವಾಲೂ ಅಲ್ಲ, ಚಾಲೆಂಜಿನೂ ಅಲ್ಲ. ಧರ್ಮಸ್ಥಳದ ಮಂಜುನಾಥನ ಮೇಲೆ ಪ್ರಮಾಣ ಮಾಡಿ ನಾನು ಈ ಮಾತನ್ನ ಅಂದಿಲ್ಲ ಅಂತ ತಾವು ಹೇಳಬೇಕು. ನಾನೂ ಬರ್ತೀನಿ ಕುಟುಂಬ ಸಮೇತ, ತಾವು ಬನ್ನಿ. ಯಾಕಂದರೆ ಇದನ್ನ ಇಲ್ಲಿಗೆ ಬಿಡ್ಲಿಕ್ಕೆ ಆಗೋದಿಲ್ಲ, ಬಿಡ್ಕೂಡ್ದು.
ಲಕ್ಷ್ಮೀ ಹೆಬ್ಬಾಳ್ಕರ್ CT Ravi ಮಧ್ಯೆ ಗಾಯ ಗುದ್ದಾಟ.
ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ. It will take a time, ಸಮಯ ತಗೊಳುತ್ತೆ. ಯಾಕೆಂದರೆ ಗಾಯನ ದೊಡ್ಡದು ಮಾಡಿಬಿಟ್ಟಿದ್ದಾರೆ.
ನಿಮ್ಗೆ ಎಷ್ಟು ಸ್ಟಿಚಸ್ ಬಿದ್ದಿದೆ ಅಂತ ಕೇಳ್ತೀನಿ. ನಿಮ್ಗಾಗಿರೋ ಗಾಯ, ನನಗಾಗಿರುವಂಥ ಗಾಯ, ನಿಮ್ಗಾಗಿರೋ ಗಾಯ ಅಟ್ಲೀಸ್ಟ್ ನೀವು ಬ್ಯಾಂಡೇಜ್ ಕಟ್ಕೊಂಡು ನಾಟಕ ಮಾಡ್ತಾ ಇದ್ದೀರಾ. But what about my pain?
ಇನ್ನು ನನ್ನ ಮೇಲೆ ಹಲ್ಲೆಯಾಗಿರೋದಕ್ಕೆ ವಿಡಿಯೋ ಇದೆ ಅಂತ CT Ravi ಹೇಳಿದ್ರು. ಈ ಆರೋಪಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿರುಗೇಟು ಕೊಟ್ಟಿದ್ದಾರೆ.
ನನ್ನ ಮೇಲೆ ಹಲ್ಲೆ ಆಗಿರೋದಕ್ಕೆ ವಿಜುವಲ್ಸ್ ಇದೆ, CCTV ಅಲ್ಲದೆ ಮಾರ್ಷಲ್ಗಳು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ರು. ನೀವೇನು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದೀರಿ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಕೊಟ್ಟಿದ್ದೀರಿ, ಅದು ಬಿಟ್ಟರೆ ಬೇರೆ ಇನ್ನೇನು ನಿಮ್ಮ ಹತ್ರ ಇಲ್ಲ.
ಖಾನಾಪುರದಲ್ಲಿ ತಾನೇ ಅವ್ರಿಗೆ ಗಾಯ ಆಗಿದೆ ಅಂತ ಅವ್ರು ಹೇಳಿದ್ದಾರೆ, ನಾನು ಇಂಟರ್ವ್ಯೂನಲ್ಲಿ ನೋಡಿದ್ದೀನಿ. 300 ಜನ BJP ಕಾರ್ಯಕರ್ತರು, ಇಡೀ ವಿರೋಧ ಪಕ್ಷದ ನಾಯಕರು, ಇಡೀ ಮಾಜಿ ಮಂತ್ರಿಗಳು, ಇಡೀ ಹಾಲಿ MLCಗಳು, MLAಗಳು ಅವ್ರ ಜೊತೆಯಲ್ಲಿ ಇದ್ದಾಗ ಹೆಬ್ಬಾಳ್ಕರ್ ಸಂಘ ಬೆಂಬಲಿಗರು ಹೋಗಿ ಅವ್ರನ್ನ ಹೊಡಿತಾರೆ ಅಂತಂದ್ರೆ ಯಾರಕ್ರಿ ಕಿವಿ ಮೇಲೆ ಹೂವು ಇಡ್ತೀರಾ ನೀವು?
ಜೋಶಿ ಫೇಕ್ ಎನ್ಕೌಂಟರ್ ಆರೋಪ.
ನನ್ನ ಮರ್ಯಾದೆ ಎನ್ಕೌಂಟರ್ ಎಂದ ಲಕ್ಷ್ಮಿ.
ಬಹುತೇಕ ನನಗೆ ಅನ್ನಿಸ್ತದ, ಅವಕಾಶ ಸಿಕ್ಕರೆ CT Ravi ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದ ಅವ್ರಿಗೆ. ಇಲ್ಲಾಂದ್ರೆ ಬಹುಶಃ CT ರವಿನ ಫೇಕ್ ಎನ್ಕೌಂಟರ್ ಮಾಡುವಂತ ವಿಚಾರ ಇತ್ತು ಕಾಣ್ತದ ಅವ್ರಿಗೆ.
ಇವತ್ತು ಅಷ್ಟು ಎನ್ಕೌಂಟರ್ ಅಂತ ಹೇಳ್ತಾರೆ. ಇನ್ನು CT Ravi ಅವರು ಅಷ್ಟೊಂದು ಚಿಕ್ಕ ಮಕ್ಕಳ ಏನು ಪೊಲೀಸ್ ಅವರು ಏನು ಎನ್ಕೌಂಟರ್ ಮಾಡ್ತಾರೆ? ಹಾಗೆ ನಿಮಗ ಎನ್ಕೌಂಟ್ರು, ನನ್ನ ಮರ್ಯಾದೆಗೆ ಎನ್ಕೌಂಟರ್ ಮಾಡಿದ್ದೀರಾ, ನನ್ನ ಸ್ವಾಭಿಮಾನಕ್ಕೆ ಎನ್ಕೌಂಟರ್ ಮಾಡಿದ್ದೀರಾ. ಆ ಎನ್ಕೌಂಟರ್ ಬಗ್ಗೆ ಮೊದಲು ಮಾತನಾಡಿ ಮಹಾನ್ ಭಾವ CT Ravi ಅವರೇ, ಆಮೇಲೆ ನಿಮ್ಮ ಫೇಕ್ ಎನ್ಕೌಂಟರ್ ಬಗ್ಗೆ ನಾನು ಮಾತಾಡ್ತೀನಿ.
ಹೀಗೆ CT Ravi ವಿರುದ್ಧ ಗುಡುಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ CT Ravi ಹೆಸರಿನ ಮುಂದೆ ಕ್ಷಮೆ ಇಲ್ಲ ಅಂದಿದ್ದಾರೆ.
ಸಿಕ್ಕದಾಗೆಲ್ಲ ಅಕ್ಕ ಅಂತ ಕರಿತಾ ಇದ್ದೆ, ಒಂದು ಮಾತಂತಂದು ನಾನು ಗಟ್ಟಿಯಾಗಿ ಹೇಳಬಲ್ಲೆ, ನಾನೆಂದೂ ಕೆಟ್ಟವನಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅದಕ್ಕೇನು ಹೇಳ್ತಿರ್ತಾ?
ನಾಲ್ಗೆಯಿಂದ ಕೆಟ್ಟೋನ್ ಅನ್ನೋದನ್ನ ಪ್ರೂವ್ ಮಾಡಿಬಿಟ್ಟೆ.
ಹೀಗೆ ಲಕ್ಷ್ಮಿ ಹೆಬ್ಬಾಳ್ಕರ್ CT Ravi ವಿರುದ್ಧ ಸಿಡಿತಾ ಇದ್ರೆ, ಅತ CT Ravi ತಮ್ಮ ಮೇಲಿನ ಹಲ್ಲೆ ಪ್ರಕರಣ ಸಂಬಂಧ ಸಭಾಪತಿ ಹೊರಟ್ಟಿಗೆ ದೂರು ನೀಡಿದ್ದಾರೆ. ಇನ್ನೊಂದೆಡೆ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ರಾಜ್ಯಪಾಲರಿಗೂ ದೂರು ನೀಡಲಾಗಿದೆ. ಅತ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ವಿಡಿಯೋ ಸಮೇತ ಸಭಾಪತಿಗೆ ದೂರು ನೀಡಲು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಪ್ರಧಾನಿಗೂ ವಿಡಿಯೋ ಮೇಲ್ ಮಾಡೋದಾಗಿ ಹೇಳಿದ್ದಾರೆ.
ನನ್ನ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ನಾನು ಮಾನ್ಯ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗ್ಲಿಕ್ಕೆ ಸಮಯ ಕೇಳ್ತೀನಿ. ಇಮೇಲ್ ಮುಖಾಂತರ ಆದ ಘಟನೆಯನ್ನು ವಿಡಿಯೋ ಸಮೇತ ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ.
ಅತ ಸರ್ಕಾರ ಈ ಪ್ರಕರಣವನ್ನ ಸಿಐಡಿಗೆ ವಹಿಸಿದೆ. ಅಲ್ಲಿಗೆ ಈ ಯುದ್ಧ ಇಲ್ಲಿಗೆ ನಿಲ್ಲೋದಿಲ್ಲ ಅನ್ನೋದು ಸ್ಪಷ್ಟ. Bureau report, TV9.